ಹಾಯ್, ನಮಸ್ಕಾರ. ದೃಷ್ಟಿಪುಟದ ಧಾರಾವಾಹಿಯ ಸಂಚಿಕೆ 139ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಶರಾವತಿ, ಹೇಮಾವತಿ ಇಬ್ರು ಕೂಡ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ. ತಕ್ಷಣ ಅಲ್ಲಿಗೆ ದತ್ತ ಕೂಡ ಬರ್ತಾನೆ. ಓನರ್ ಓನರ್ ಅಂತ ಜೋರಾಗಿ ಬರ್ತಾನೆ. ಬಂದ ತಕ್ಷಣ ಅಲ್ಲಿಗೆ ದೃಷ್ಟಿ ಕೂಡ ಬರ್ತಾಳೆ. ಬಂದ ತಕ್ಷಣ ಅವನು ನೋಡಿದ ತಕ್ಷಣ ಹೇಳ್ತಾನೆ, ನಂಗೆ ಈ ಸೀರೆ ಸರಿ ಇಲ್ಲ, ಹೋಗಿ ಚೇಂಜ್ ಮಾಡ್ಕೊಂಬಾ ಅಂತೆಲ್ಲ ಹೇಳ್ತಾ ಇರ್ತಾನೆ. ದೃಷ್ಟಿ ಮತ್ತೆ ಹೇಳ್ತಾಳೆ, ನಾನು ಟಿಫನ್ ಬಡಿಸ್ಬಿಟ್ಟು ಹೋಗ್ಲಾ ಅಂತೆಲ್ಲ ಕೇಳ್ತಾಳೆ. ನಾನು ಹೇಳಿದ ಕೆಲಸ ಮಾಡಷ್ಟೇ, ನೀನು ಬೇರೆ ಉತ್ತರ ಕೊಡ್ಲಿಕ್ಕೆ ಬರಬೇಡ, ನನಗೆ ಈ ಸೀರೆ ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಾದ್ಮೇಲೆ ನೀವೇ ತಾನೇ ಹೇಳಿದ್ದು ಚೆನ್ನಾಗಿದೆ ಅಂತ ಅಂತೆಲ್ಲ ಮತ್ತೆ ಕೇಳ್ತಾಳೆ. ಹೌದು, ನಾನೇ ಹೇಳಿದ್ದೆ, ಈಗ ನಾನೇ ಮತ್ತೆ ಹೇಳ್ತಾ ಇದ್ದೀನಿ, ಈ ಸೀರೆ ಬೇಡ, ಬೇರೆ ಸೀರೆ ಹೋಗಿ ಚೇಂಜ್ ಮಾಡ್ಕೊಂಬಾ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ಸೈಲೆಂಟ್ ಬರ್ತಾನೆ. ಬಂದ ತಕ್ಷಣ ದತ್ತಾಬಾಯ್ ದತ್ತಾಬಾಯ್, ನಿಮ್ಮನ್ನ ಹುಡುಕೊಂಡು ಯಾರೋ ಹಳ್ಳಿ ಕಡೆ ಅಂತ ಬಂದಿದ್ದಾರೆ, ಅಂದ್ರೆ ನಿಮ್ಮನ್ನು ಮತ್ತೆ ಅದ್ಕೆನ ಮೀಟ್ ಮಾಡ್ಬೇಕಂತೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಏನು ಅದ್ಕೆನ ಅಂತೆಲ್ಲ ಇಬ್ರು ಕೂಡ ಹೇಳ್ತಾರೆ. ಅಂದ್ರೆ ಶರಾವತಿ ಮತ್ತೆ ಹೇಮಾವತಿ, ಇಲ್ಲ ಇಲ್ಲ ನಮಗೆ ಅದಕ್ಕೆ ಅಲ್ಲ, ನಿಮಗೆ ಅದಕ್ಕೆ ಅಂತೆಲ್ಲ ಉಲ್ಟಾ ಪಲ್ಟಾ ಹೇಳ್ತಾ ಇರ್ತಾನೆ. ಅದೆಲ್ಲ ಆದ್ಮೇಲೆ ಸರಿ ಓಕೆ ವೇಟ್ ಮಾಡಕ್ ಹೇಳು, ಬರ್ತೀನಿ ಅಂತೆಲ್ಲ ದತ್ತ ಕೂಡ ಹೇಳ್ತಾ ಇರ್ತಾನೆ. ಇಲ್ಲಿ ಬಜರಂಗಿ ಯಾರಿಗೂ ಫೋನ್ ಮಾಡಿ ದತ್ತಾಬಾಯಿಗೆ ಅಟ್ಯಾಕ್ ಮಾಡೋದು ಯಾರು ಅಂತ ಗೊತ್ತಾಯ್ತಾ ಅಂತೆಲ್ಲ ಜೋರಾಗಿ ಗಲಾಟೆ ಕೂಡ ಮಾಡ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ನೇತ್ರ ಕೂಡ ಬರ್ತಾಳೆ. ಬಂದ ತಕ್ಷಣ ಬಜರಂಗಿ, ನನ್ಗೆ ಎಷ್ಟೊಂದು ಕಾಲ್ ಮಾಡ್ತಾ ಇದ್ದಿ, ಒಂದ್ ಕಾಲ್ ಕೂಡ ಪಿಕ್ ಮಾಡಿಲ್ಲ ಅಂತೆಲ್ಲ ಫೋನನ್ನ ಕಿತ್ಕೊಂತಾಳೆ. ತಕ್ಷಣ ಅವನಿಗೆ ಸಿಟ್ಟು ಬರುತ್ತೆ. ನೇತ್ರಮ್ಮ ಫೋನ್ ಕೊಡಿ ಅಂತೆಲ್ಲ ಜೋರಾಗಿ ಕೂಡ ಕೇಳ್ತಾ ಇರ್ತಾನೆ. ಯಾಕೆ ನಾನು ಇಷ್ಟ ಇಲ್ಲ ನಿಮ್ಗೆ, ಇಷ್ಟೊಳ್ಳೆ ಹುಡ್ಗಿ ನಿಮ್ಗೆ ಅಷ್ಟೊಂದು ಅಪ್ರೋಚ್ ಮಾಡ್ತಾ ಇದ್ದಿ, ಸ್ವಲ್ಪ ಕೂಡ ಮ್ಯಾನಸ್ ಇಲ್ವಾ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ತಕ್ಷಣ ಇಲ್ಲಿ ಬಜರಂಗಿ ಮತ್ತೆ ಹೇಳ್ತಾನೆ, ನೋಡಿ ನಾನು ಬೇವಿನ ಮರದ ಕೆಳಗಡೆ ಇರೋದು, ಇಲ್ಲಿ ಬಾಳೆಹಣ್ಣಿಗೆ ಆಸೆ ಪಟ್ರೆ ತುಂಬಾ ಕಷ್ಟ ಆಗುತ್ತೆ, ನೋಡಿ ನನಗೆ ಆ ರೀತಿ ಯಾವುದೇ ರೀತಿ ಮನ್ಸು ಕೂಡ ಇಲ್ಲ, ನನ್ನ ದಾರಿನೇ ಬೇರೆ ನಿಮ್ ದಾರಿನೇ ಬೇರೆ, ನಿಮ್ ಕೆಲಸ ನೀವು ನೋಡಿ ನಮ್ ಕೆಲಸ ನಾನು ನೋಡ್ತೀನಿ ಅಂತ ಅಲ್ಲಿಂದ ಫೋನ್ ಕಿತ್ಕೊಂಡು ಅವನು ಕೂಡ ಹೊರಟೋಗ್ತಾನೆ. ಇಲ್ಲಿ ಒಬ್ಳೆ ಅಂದ್ಕೊಂಡು ನೋಡ್ತಾ ಇರ್ತಾಳೆ ನೇತ್ರ ಕೂಡ. ಇಲ್ಲಿ ದತ್ತನ ಮೀಟ್ ಮಾಡೋಕೆ ಇಬ್ರು ಕೂಡ ಬಂದಿರ್ತಾರೆ. ದತ್ತ ಕೂಡ ಅಲ್ಲಿಗೆ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ದೃಷ್ಟಿ ಜ್ಯೂಸ್ ಅನ್ನ ಕೊಡ್ತಾಳೆ, ಇಬ್ರು ಕೂಡ ಕುಡಿತಾರೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಮತ್ತೆ ಹೇಳ್ತಾರೆ ದತ್ತಾಬಾಯಿ, ನೀವು ನಮ್ಮನ್ನ ನೋಡದೇ ಇರ್ಬೋದು, ಬಟ್ ಆದ್ರೆ ನಾವು ನಿಮ್ಮನ್ನ ತುಂಬಾ ನೋಡಿದ್ವಿ, ಮತ್ತೆ ನಮ್ಗೆ ನಿಮ್ ಕಡೆಯಿಂದ ತುಂಬಾ ಹೆಲ್ಪ್ ಆಗಿದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ತಕ್ಷಣ ಇಲ್ಲಿ ದತ್ತನ್ಗೆ ಡೌಟ್ ಬರುತ್ತೆ, ಯಾರು ಏನು ಅಂತೆಲ್ಲ ಸೈಲೆಂಟ್ ನ ಕೇಳ್ತಾ ಇರ್ತಾನೆ. ಅದಾದ್ಮೇಲೆ ಸೈಲೆಂಟ್ ಮತ್ತೆ ಹೇಳ್ತಾನೆ, ದಿನಕ್ಕೆ 1000 ಜನಕ್ಕೆ ಹೆಲ್ಪ್ ಮಾಡ್ತೀರಾ, ಯಾರು ಹೆಂಗೆ ಅಂತ ಹೇಳಿ ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಇದೆಲ್ಲ ಆದ್ಮೇಲೆ ಮತ್ತೆ ಅವರು ಹೇಳ್ತಾರೆ, ಇಲ್ಲ ಬಾಯ್, ನೀವುಗೆ ಗೊತ್ತಿಲ್ಲ, ಬಟ್ ಆದ್ರೆ ಬಜರಂಗಿ ಅವ್ರ ಕಡೆ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ, ಅದಕ್ಕೋಸ್ಕರ ನಾವು ನಿಮ್ಮನ್ನ ಮೀಟ್ ಮಾಡಿ ಅಂದ್ರೆ ನಮ್ಮ ಮಗನ ನಾಮಕರಣಕ್ಕೆ ಕರಿಬೇಕಂತ ಬಂದ್ವಿ ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾರೆ. ಯಾಕೆಂದ್ರೆ ನೀವು ಅವತ್ತು ನಮ್ಗೆ ಹೆಲ್ಪ್ ಮಾಡಿಲ್ಲ ಅಂದ್ರೆ ನಮ್ಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಯಾಕಂದ್ರೆ ಹಾಸ್ಪಿಟ್ಲ್ ಖರ್ಚು ಪ್ರತಿಯೊಂದು ಕೂಡ ನೀವು ನಮ್ಗೆ ಕೊಟ್ಟಿದ್ದೀರಾ, ಅದಕ್ಕೋಸ್ಕರ ನಾವೊಂದು ಈ ಒಂದು ಚಿಕ್ಕ ಋಣ ತೀರ್ಸ್ಬೇಕಂತ ಬಂದಿದೀವಿ ಅಂತೆಲ್ಲ ಇಲ್ಲಿ ಇಬ್ರು ಕೂಡ ಹೇಳ್ತಾರೆ. ನೀವು ಬರ್ಲೇಬೇಕು ಅಂತೆಲ್ಲ ಇಬ್ರು ಕೂಡ ಕರೀತಾರೆ. ಅದಾದ್ಮೇಲೆ ಇಲ್ಲಿ ಶರಾವತಿ, ಅಯ್ಯಯ್ಯೋ ಅದಕ್ಕೆಲ್ಲ ಯಾಕೆ ಟೆನ್ಷನ್ ಅಂತೀರಾ, ದತ್ತ ಬಂದೇ ಬರ್ತಾನೆ ಅಂತೇಳಿ ಅಲ್ಲಿಂದ ಅವನು ಕೂಡ ಎದ್ದೋಗ್ತಾನೆ. ಅದೇ ರೀತಿ ಅವಳು ಕೂಡ ಹೇಳ್ತಾರೆ, ನಾನು ಕಳಿಸ್ತೀನಿ ಹೋಗಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಇದೆಲ್ಲ ಆದ್ಮೇಲೆ ದೃಷ್ಟಿ ಮತ್ತೆ ಹೇಮಾವತಿ, ಶರಾವತಿ ಪ್ರತಿಯೊಬ್ಬರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಆದ್ರೆ ಇಲ್ಲಿ ಒಂದ್ ಕಡೆ ಸುದರ್ಶನ್ ಕೂಡ ಬರ್ತಾನೆ. ಬಂದ ತಕ್ಷಣ ಅಲ್ಲಿ ಸೈಲೆಂಟ್ ಬರ್ತಾನೆ. ಬಂದ ತಕ್ಷಣ ಅಲ್ಲಿ ಪ್ರತಿಯೊಂದು ಕೂಡ ಎಕ್ಸ್ಪ್ಲೈನ್ ಮಾಡ್ತಾನೆ, ಏನಾಯ್ತು ಏನು ಅಂತ. ಬಟ್ಟೆ ಅಂಗಡಿ ಕರ್ಕೊಂಡು ಹೋಗಿದ್ರು, ಅಲ್ಲಿ ದೃಷ್ಟಿಯನ್ನು ನಡೆಸ್ಕೊಂಡ್ ಬಂದ್ರು ಅಂತೆಲ್ಲ ಪ್ರತಿಯೊಂದು ಕೂಡ ಹೇಳ್ತಾ ಇರ್ತಾನೆ. ತಕ್ಷಣ ಅಲ್ಲಿ ಇವನು ಹೇಳ್ತಾ ಇರ್ತಾನೆ, ಅಂದ್ರೆ ಅಮ್ಮ ಕೂಡ ಇಲ್ಲ, ನೀವು ಕೂಡ ಇಲ್ಲ, ದತ್ತ ಬಾಯಿ ಯಾರ ಮಾತು ಕೂಡ ಕೇಳೋದಿಲ್ಲ ಅಂತೆಲ್ಲ ಕಿಶೋರ್ಗೆ ಇಲ್ಲಿ ಸೈಲೆಂಟ್ ಪ್ರತಿಯೊಂದು ಕೂಡ ಹೇಳ್ತಾ ಇರ್ತಾನೆ. ಸರಿ ಓಕೆ, ಇದ್ರಲ್ಲೇನೋ ತಪ್ಪಾಗಿದೆ, ನಾನು ಇದನ್ನ ಬೇಗ ನಾನು ದತ್ತನ್ಗೆ ಹೇಳ್ತೀನಿ ಅಂತೆಲ್ಲ ಅವನು ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಸರಿ ಬಾಯ್, ನೀವಾದ್ರೂ ಸ್ವಲ್ಪ ಹೇಳಿ ಅಂತೇಳಿ ಅಲ್ಲಿಂದ ಸೈಲೆಂಟ್ ಕೂಡ ಹೊರಟೋಗ್ತಾನೆ. ಇಲ್ಲಿ ದೃಷ್ಟಿ ರೂಮಲ್ಲಿ ಹಾಸಿಗೆನ ರೆಡಿ ಮಾಡ್ತಾ ಇರ್ತಾಳೆ. ತಕ್ಷಣ ಅಲ್ಲಿಗೆ ದತ್ತ ಬರ್ತಾನೆ. ಬಂದ ತಕ್ಷಣ ಹೇಳ್ತಾನೆ, ನಾನು ಹೇಳಿದ್ದೇನಾಗ್ಲೇ ಚೇಂಜ್ ಮಾಡು ಸೀರೆ ಅಂತಂದೆ, ಇನ್ನೂ ಯಾಕೆ ಮಾಡಿಲ್ಲ ಅಂತೆಲ್ಲ ಮತ್ತೆ ಕೇಳ್ತಾನೆ. ಅದಾದ್ಮೇಲೆ ಸ್ವಲ್ಪ ಕೆಲಸ ಇದೆ, ಅದನ್ನ ಮಾಡ್ಬಿಟ್ಟು ಚೇಂಜ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನೋಡು, ನೀನು ಒಂದು ಮಾತಾಡಿದ್ರೆ ನಾನು 10 ಮಾತಾಡ್ತೀನಿ, ನಾನು ಹೇಳಿದ್ನೋ ಆ ಕೆಲಸ ಮಾಡ್ಬೇಕು ಅಷ್ಟೇ ಅಂತೆಲ್ಲ ಹೇಳ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ಕಿಶೋರ್ ಕೂಡ ಬರ್ತಾನೆ. ದತ್ತ, ತಪ್ಪಿದು, ನೀನ್ ಮಾಡ್ತಿರೋ ತಪ್ಪು, ಯಾಕಂದ್ರೆ ಇದು ನೀನಲ್ಲ ಅಂತೆಲ್ಲ ಮತ್ತೆ ಹೇಳಲಿಕ್ಕೆ ಶುರು ಮಾಡ್ತಾನೆ. ಇಲ್ಲಿ ದತ್ತ ಏನು ಕೂಡ ಮಾತಾಡೋದಿಲ್ಲ, ಸುಮ್ಮನೆ ಇರ್ತಾನೆ. ಇದೆಲ್ಲ ಆದ್ಮೇಲೆ ಇಲ್ಲಿ ಶರಾವತಿ ಮತ್ತೆ ಹೇಮಾವತಿ ಇಬ್ರು ಕೂಡ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಶರಾವತಿ, ಏನ್ ಮಾಡ್ತಿದ್ಯಾ, ನೀನ್ ಹೇಳಿದ್ದೇನು ಮಾಡ್ತಾ ಇರೋದೇನು, ದತ್ತನ್ಗೆ ಮತ್ತೆ ಅವನ್ಗೆ ಮದ್ವೆ ಮತ್ತೆ ಪ್ರೀತಿ ಮತ್ತೆ ಹುಡುಗಿ ಬಗ್ಗೆ ಎತ್ತರೆ ಭಯ ಪಡ್ಬೇಕು, ಆ ರೀತಿ ಮಾಡ್ಬೇಕಾಯ್ತು, ಆ ದೃಷ್ಟಿನ ಮನೆಯಿಂದ ಆಚೆ ಹಾಕಿದ್ರೆ ಅವ್ನ್ಗೆ ಇನ್ನೂ ಭಯ ಆಗಿರೋದು ಅಂತೆಲ್ಲ ಇಲ್ಲಿ ಹೇಳ್ತಾ ಇರ್ತಾಳೆ. ನೋಡು, ನಾನು ಮಾಡ್ತಿರೋ ಪ್ಲಾನ್ ನಿನ್ಗೆ ಇನ್ನೂ ಅರ್ಥ ಆಗಿಲ್ಲ, ಯಾವ ರೀತಿ ಮಾಡ್ತೀನಿ ಅಂದ್ರೆ ಮತ್ತೆ ಅವನ್ಗೆ ವಿಲ ವಿಲ ಅಂತ ಒದ್ದಾಡ್ಬೇಕು, ಅಂದ್ರೆ ಅಪ್ಪನ್ಗೆ ಮಾತು ಕೊಟ್ಟಿದ್ದೆ ಗೊತ್ತಾ, ಆ ರೀತಿ ಅವನ್ನ ಮಾಡೇ ಮಾಡ್ತೀನಿ ಅಂತೆಲ್ಲ ಇಲ್ಲಿ ಶರಾವತಿ ಕೂಡ ಹೇಳ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.